ನಮ್ಮ ಶಾಲೆಯಲ್ಲಿ ಹಳ್ಳಿ ಮಕ್ಕಳಿಗೆ ಕಂಪ್ಯೂಟ್ರನ್ನು ಮೂವತ್ತು ಕಂಪ್ಯೂಟ್ರಿಗೆ ಬುದ್ಧಿ ನೀವೇನು ಯೋಚನೆ ಮಾಡಬೇಡಿ ಬುದ್ಧಿ, ನೀವು ಅವನ ಅವ್ರಿಗೆ ಹೇಳ್ಬಿಡಿ ನಾನೇ ಕೊಡಿಸ್ತೀನಿ ಅನ್ನುವಂಥದ್ದು ಹೇಳಿ ಹಂಗಂದು ಎರಡೇ ದಿವಸಕ್ಕೆ ಮೂರುವರೆ ಲಕ್ಷ ರೂಪಾಯಿನೂ ಕೂಡ ಫೋನ್ ಪೇ ಮಾಡಿ ಆ ಬಿಲ್ಲನ್ನು ಕ್ಲಿಯರ್ ಮಾಡಿರ್ತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಅವರು ದುಡ್ಡು ಕೊಡ್ತಾರೆ ಅನ್ನುವಂಥದ್ದಲ್ಲ, ನಮ್ಮ ಸಮುದಾಯದಲ್ಲಿ ಓದುವಂಥ ಮಕ್ಕಳು.
ಅಧ್ಯಕ್ಷರು, ಕನಕ ಎಜುಕೇಶನಲ್ ಟ್ರಸ್ಟ್. ಭವ್ಯಶ್ರೀ ಜಿ, ಚಂದನ್ ಎನ್, ಅನಂತರ ಡಿ ವೇದಶಂಕರ್ ಎಸ್.
ಸ್ಟೂಡೆಂಟ್ಸ್ ಇರೋದ್ರಿಂದ ನಮ್ಮೊಳಗಿರುವ ಸಾಲು ರಿಸ್ಕ್ ತಗೋಬೇಕು ನಾವು. ವಿದ್ಯಾರ್ಥಿಗಳಿಗೆ, ನಮ್ಮ ಯು ಪಿ ಎಸ್ ಸಿ ಆಕಾಂಕ್ಷಿಗಳು ನಮ್ಮ ಹತ್ರ ಬಂದವರಿಗೆ ನಾನು ಹೇಳ್ತಾ ಇದ್ದೆ, ನಿಮ್ಮ ಕನಸು I A S ಇರ್ಬೋದು, but that is not the end. I A S ಆದ ತಕ್ಷಣ ಅದು ದೊಡ್ಡ ಕನಸು ಈಡೇರ್ತು. ನಾನು ತು- ಜೊತೆಗೆ ನಮ್ಮ ದೇಶನ ಬಹಳ ಎತ್ತರಕ್ಕೆ ತಗೊಂಡು ಹೋಗ್ಬೇಕು ಅಂತದ್ದು, ಬಹಳ ಏನೋ ಒಂದು ಸಿಕ್ಕಿದೆ ಅಂತ ತೃಪ್ತಿ ಪಟ್ಟು ನಮ್ಮ ಪಾಡಿಗೆ ನಾವು ಸುಮ್ಮನೆ ಆದ್ವಿ ಅಂತಂದ್ರೆ ಇವು ಯಾವುದನ್ನು ಕೂಡ ಸಾಧನೆ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇವತ್ತು ಸುಮಾರು ಒಂದು ಆರು ಏಳು ಸಾವಿರ ಜನ ಸ್ಟೂಡೆಂಟ್ಸ್ ನಮ್ಮ ಹತ್ರ U P S C coaching ತಗೊಂತಿದ್ದಾರೆ. ಪ್ರತಿ ವರ್ಷ ನೂರ ಐವತ್ತರಿಂದ ಇನ್ನೂರು ಜನ U P S C toppers emerge ಆಗ್ತಾ ಇದ್ದಾರೆ. ಮುಂದೆ ಇನ್ನೊಂದು ಐದು ವರ್ಷದಲ್ಲಿ ಕರ್ನಾಟಕದಿಂದ ನೂರು ಇದ್ದಾರೆ, ಹಲವಾರು ಹುದ್ದೆಗಳಲ್ಲಿದ್ದಾರೆ. ಹಾಗಾಗಿ ನಮ್ಮ ಮಕ್ಕಳು, ನಮ್ಮ ಸಮಾಜದ ಮಕ್ಕಳು ಈ ಒಂದು ವೇದಿಕೆಯಲ್ಲಿ ಇರೋದ್ರಿಂದ ನಾನು ಹೇಳೋದು ಕೇವಲ ಅಧಿಕಾರಿಗಳಾಗಿ ಅಂತ ಹೇಳೋದಿಲ್ಲ, ಉದ್ಯಮಿಗಳು ಆಗಿ, ಜೊತೆಗೆ ರಾಜಕಾರಣಕ್ಕೂ ದಯವಿಟ್ಟು ಬನ್ನಿ ಅಂತಂದು. ಇವತ್ತು ಎರಡನೇ ಹಂತದ ನಾಯಕರ ಕೊರತೆ ಇದೆ. ನಿಮ್ಮ ಯಶಸ್ಸಿನ ಮೇಲೆ, ನಿಮ್ಮ ಜೀವನದ ಗುಣಮಟ್ಟದ ಮೇಲೆ ರಾಜಕೀಯ ಯಾವಾಗಲೂ ಕೂಡ ನೇರ ಪ್ರಭಾವ ಬೀರ್ತಾ ಇರುತ್ತೆ. ಅದು ದೇಶದ ಅತ್ಯುನ್ನತ ಹುದ್ದೆಗಳಿಗೆ ಲಗ್ಗೆ ಇಡಿ ಅಂತಂದೇಳಿ ನಾನು ಒಂದೆರಡು ಮಾತು.
ತರಕಂತ ಏನೋ ಒಂದು ಕಿರುಕಾಣಿಕೆ ಇದೆ, ಇದು ಇಷ್ಟಕ್ಕೆ ಮುಗಿಯಲ್ಲ. ನಿಮ್ಮ ಪರ್ಸನಲ್ ಸಮಸ್ಯೆಗಳೇನಿದ್ರೆ ಅಥವಾ ಏನೋ ಒಂದು ಹೇಳ್ಕೊಳ್ಳಿಕ್ಕಾಗದೇ ಇರೋ ವಿಚಾರಗಳೇನಿದ್ರೆ ನಮ್ಮ ಅಡ್ರೆಸ್ ನಿಮಗೆಲ್ಲ ಗೊತ್ತಿದೆ. ಆ, Vijayanagar hospital, number forty six, seventeen plus, Vijayanagar, Bengaluru. Doctor S Raju doctor ಕಳಿಸಿ. ಕೆಲವು ವಿಚಾರಗಳಿಗೆ ನಾವು ಯಾರಿಗಾರು ಸಾಧ್ಯ ಆದರೆ ನನ್ನ ಕೈಯಲ್ಲಿ ಸಾಧ್ಯ ಆಗುವಂಥ ಇದ್ದರೆ ಸಮಸ್ಯೆಗಳು ಖಂಡಿತ ಅದ್ರ ಬಗ್ಗೆ ಸಹ ಪ್ರಯತ್ನ ಮಾಡ್ತೀನಿ. ದಯಮಾಡಿ ನಿಮ್ಮ ಪರ್ಸನಲ್ ಸಮಸ್ಯೆಗಳು ಏನೇ ಇದ್ದರೆ ಅಥವಾ ಹೇಳ್ಕೊಳ್ಳಿಕ್ಕಾಗದ ಸಮಸ್ಯೆಗಳೇನೇ ಇದ್ದರೆ ನನ್ನ ಕೈಲಾಗದ ಅವಕಾಶ ಇದ್ದರೆ ಖಂಡಿತವಾಗಿ ಮಾಡ್ತೀನಿ. ದಯವಿಟ್ಟು ಲೆಟರ್ ಹಾಕಿ ಹಾಕು, ನಿಮ್ಮ ಅಡ್ರೆಸ್ಸು ಲೆಟರ್ ಹಾಕಿ, ಖಂಡಿತವಾಗಿ ಉತ್ತರ ಕೊಡ್ತೀನಿ ನಮಗೆ.
ಚೈತ್ರ. ಇನ್ನು ಮುಂದೆ ಜೋಗಿ ಸಿದ್ಧಾರ್ಥ.
ಓಕೆ, ಪ್ರತಿಭಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿ ವೇತನ ಮಾಡೋದ್ರ ಮೂಲಕ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಆರ್ಥಿಕವಾಗಿ ಸಹಕಾರ ಮಾಡೋದರ ಜೊತೆಗೆ ಅವರ ಮುಂದಿನ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಏನೆಲ್ಲ ಬೇಕೋ ಆ ಎಲ್ಲ ರೀತಿಯ ವಿಚಾರಧಾರೆಗಳನ್ನು ಇವತ್ತು ಈ ನಗರದಲ್ಲಿ ಒಂದು ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿ ನೂರಾರು ಮಕ್ಕಳಿಗೆ ಅವರಿವತ್ತು ವಿದ್ಯಾರ್ಥಿ ವೇತನವನ್ನು ಕೊಡೋದ್ರ ಮೂಲಕ ಆ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ದಾರಿದೀಪ ಆಗುವಂಥ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ರಾಜು ಅವರು ಮಾಡ್ತಾ ಇದ್ದಾರೆ. ಮುಂದೆಯೂ ಕೂಡ ನಮ್ಮ ಸಮುದಾಯದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅವರ ಸಲಹೆ, ಸಹಕಾರ ತುಂಬ ಅಗತ್ಯ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ, ಆರ್ಥಿಕ ಸಹಕಾರವನ್ನು ಪಡ್ ಪಡ್ಕೊಂಡಿರುವಂತಹ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಉತ್ತಮವಾದಂಥ ವಿದ್ಯಾಭ್ಯಾಸನ ಮಾಡೋದ್ರ ಮೂಲಕ ಒಳ್ಳೆಯ ಮಕ್ಕಳಾಗಿ ಕುಟುಂಬದವರಿಗೆ ಮತ್ತು ಸಮಾಜಕ್ಕೆ ಗೌರವ ತಂದುಕೊಳ್ಳಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೀನಿ. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜು ಅವ್ರನ್ನ ಶ್ರೀಮಠದ ಪರವಾಗಿ ಮತ್ತು ಸಮುದಾಯದ ಪರವಾಗಿ ವಿಶೇಷವಾದಂಥ ಕೃತಜ್ಞತೆಗಳನ್ನು ಅವರಿಗೆ ಸಮರ್ಪಣೆ ಮಾಡಲಿಕ್ಕೆ ಬಯಸ್ತೀನಿ. ಎಲ್ರಿಗೂ ನಮಸ್ಕಾರ.
ಇದರಲ್ಲಿ ಕೆಲಸ ಆಗಿ ಇವತ್ತು ಈ ಒಂದು ಶ್ರೀಯುತ ನಿರಂಜನಪುರಿ ಹಾಗೂ ಈಶ್ವರಪುರಿ ಅವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದ್ರ ಉದ್ದೇಶ ಅಷ್ಟೇ, ಮಕ್ಕಳಿಗೆ ಒಂದು ಚಿಕ್ಕ ಒಂದು ಉತ್ತೇಜನ ಕೊಟ್ಟರೆ ಅವರು ಮುಂದೆ ಒಳ್ಳೆಯ ರೀತಿಯಲ್ಲಿ ಬೆಳೀತಾರೆ. ಯಾಕೆಂದರೆ ಇವತ್ತು ವಿದ್ಯೆ ಅನ್ನೋದು ಬಹಳ ಮುಖ್ಯವಾದ ಒಂದು ವಿಚಾರ. ಅಂದರೆ ವಿದ್ಯೆ ಕಳೆದೋಗಲ್ಲ. ಹಣವನ್ನು ಯಾರು ಬೇಕಾ ಮಕ್ಕಳನ್ನೇ ಆಸ್ತಿ ಮಾಡಿ, ಅಂದರೆ ಅವ್ರ ವಿದ್ಯೆ ಕೊಡೋದ್ರ ಮೂಲಕ ಅವ್ರನ್ನು ಇದು ಮಾಡಿದ್ರೆ ಸಮಾಜಕ್ಕೊಂದು ಬೆಳಕಾಗುತ್ತೆ. ಇದು ಕೇವಲ ಬರೀ ಒಂದು ಸಮಾಜಕ್ಕೋಸ್ಕರ ಮಾಡಿದ್ದಲ್ಲ, ಇಡೀ ಮಾನವತೆಯಲ್ಲಿ ಎಲ್ಲ ಮಾಡಬೇಕು. ಅದಕ್ಕೆ ವಾತ್ಸಲ್ಯ ಟ್ರಸ್ಟ್ ನಮ್ಗೆ ಹಿಂದೆ ಹದಿನೈದು ವರ್ಷಗಳ ಕಾಲ ಇದು ಎಲ್ಲ ಸಮುದಾಯಕ್ಕೆ ಮಾಡ್ತಾಯಿತ್ತು. ಈ ವರ್ಷ ವಿಶೇಷ ಕನಕ ಜಯಂತಿ ಇರೋದ್ರಿಂದ ಈ ಭಾಗದ ಜನರು ಕರೆದಿದ್ವಿ. ಒಟ್ಟು ಯೋ ಒಂಬೈನೂರು ಜನ ಅಪ್ಲಿಕೇಶನ್ ಹಾಕಿದ್ರು.
ಹೊಡಿತಾ
ಅದರ ಏಳ್ನೂರೈವತ್ತು ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತಾ ಇದ್ವಿ. ಇವತ್ತು ಬಂದಿರತಕ್ಕಂಥ ಮಕ್ಕಳು ಒಂದು ಮುನ್ನೂರು ಜನ ಇಲ್ಲಿದ್ದಾರೆ.
ಎಲ್ಲಿ ಎತ್ತಿ ನಾನು ಎತ್ತೇ ಇಲ್ಲ ಅಲ್ವಾ?
ಇನ್ನು ಉಳಿದ ನಾನ್ನೂರೈವತ್ತು ಜನ ಮಕ್ಕಳಿಗೆ ಅವ್ರ ದೂರದ ಊರುಗಳು ಅಂದರೆ ಬಾ ಬೆಳಗಾಮು, ಚ ಬಿಜಾಪುರ, ಬೀದರ್ ಎಲ್ಲ ಇರೋದ್ರಿಂದ ಅವ್ರು ಮತ್ತೆ ಬಂದು ಹೋಗಿ ಖರ್ಚು ಜಾಸ್ತಿ ಆಗೋದ್ರಿಂದ ಮತ್ತು ಅವ್ರು ಯಾರು ಬರೋದು ಬೇಡ ಅಂತ ಅವ್ರ ಅಕೌಂಟ್ ನಂಬರಲ್ಲಿ ತಗೊಂಡಿದ್ವಿ. ಅವ್ರ ಅಕೌಂಟಿಗೆ ನೇರವಾಗಿ ಅವ್ರು ಜಮಾ ಮಾಡೋದ್ರ ಮೂಲಕ ಇದೊಂದು ಅಲ್ಪವಾಗಿ ಸಹಾಯ ಮಾಡೋದ್ರಿಂದ ಹೇಗೆ ಮಕ್ಕಳಿಗೆ ಒಂದು ಉತ್ತೇಜನ ಸಿಗುತ್ತೆ, ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ತಾರೆ. ಇದೇ ನಮ್ಗೆ ಆಸ್ತಿ. ಹಾಗಾಗಿ ಇವತ್ತು.
Thank you sir. Thank you.